ನೂರ ಐವತ್ತು ವಿಗ್ರಹಗಳಿಗೆ ರೂಪ ಕೊಟ್ಟು ಜನಮನದಲ್ಲಿ ಗೆದ್ದ ಸಾಹಸಿಗ ಬಸವನಗುಡಿ ಶಿಲ್ಪಿ ಶ್ರೀನಾರಾಯಣ ಶಾಸ್ತ್ರಿಗಳ ಪರಮ ಶಿಷ್ಯನಿಂದ ಸುಮಾರು ನೂರ ಐವತ್ತು ಪ್ರತಿಮೆ ವಿಗ್ರಹಗಳಿಗೆ ರೂಪು ಕೊಟ್ಟಿರುವುದು ಒಂದು ಅದ್ಭುತ ಶ್ರೀರಾಮ ಕೃಪಾ ಕಟಾಕ್ಷ ಆಶೀರ್ವಾದ ವಿದೆ ಎಂದು ಹೇಳಬಹುದಾಗಿದೆ. ಅದರಂತೆ ಇಂದು ಒಂದೇ ದಿನದಲ್ಲಿ ನಗರಕ್ಕೆ ಹದಿನೈದು ಪ್ರತಿಮೆ ವಿಗ್ರಹಗಳನ್ನು ಕೊಟ್ಟಿರುವುದು ಒಂದು ಅಂಜನಿ ಪುತ್ರ ಶ್ರೀರಾಮದೂತನ ಸಂಕಲ್ಪ ಶಕ್ತಿ ಇರಬಹುದು ಅಂತ ಹೇಳಬಹುದಾಗಿದೆ. ನ್ಯೂಸ್ ಏಯ್ಟಿ ಒನ್ ಬನ್ನಿ ವೀಕ್ಷಕರೇ, ನಾವು ಕೇಳಿದ ಪ್ರಶ್ನೆಗಳಿಗೆ ಏನು ಉತ್ತರ ಕೊಟ್ಟ ಕೊಡುತ್ತಾರೆಂದು ಅವರಿಂದಲೇ ಕೇಳಿ ತಿಳಿಯೋಣ. ಎಚ್ ಎಸ್ ವಿಷ್ಣು ಪ್ರಸಾದ್, ಜಿಲ್ಲಾ ವರದಿಗಾರರು, ಶಿವಮೊಗ್ಗ.
ಮೂಲತಃ ಶಿವಮೊಗ್ಗದವರೇ, ಇಲ್ಲೇ ಬಸವನಗುಡಿಯಲ್ಲಿ ನಮ್ಮ ಮನೆ ಇದೆ. ನಾವು ಸಾಕಷ್ಟು ವರ್ಷಗಳಿಂದ, ಅಂದರೆ ಸುಮಾರು ಹದಿನೈದು ವರ್ಷಗಳಿಂದ ನಾವು ಈ ವೃತ್ತಿಯಲ್ಲಿದ್ದೀವಿ. ನಮ್ಮ ಗುರುಗಳಾದ ಕೆ ನಾರಾಯಣರವರ ಕಡೆಯಿಂದ ನಾವು ಈ ಕೆಲಸನ ಕಲಿತು ಮಾಡ್ತಾ ಇದ್ದೀವಿ. ಇವತ್ತಿಗೆ ನಾಲ್ಕು ಕಡೆಗೆ ನಮ್ಮ ರಾಮನ ಮೂರ್ತಿನ ಸಮರ್ಪಣೆ ಮಾಡಿದ್ದೀವಿ. ನಮ್ಮ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ರಾಘಣ್ಣ ಮತ್ತು ಚೆನ್ನಣ್ಣವರ ಮುಖಾಂತರ ಒಂದು ನಮ್ಮ ಕಡೆಯಿಂದ ಒಂದು ಕೊಡುಗೆ ಇವತ್ತು ಸಂಕಲ್ಪ ಇತ್ತು ನಮ್ಮದು. ರಾಮನ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಒಂದು ಕೊಡಬೇಕು ಅಂತ ಹೇಳಿ ಒಂದು ಸಂಕಲ್ಪ ಇತ್ತು, ಅಲ್ಲಿಗೊಂದು ಕೊಟ್ವಿ. ಮತ್ತೆ ಆಮೇಲೆ ನಮ್ಮ ಅಣ್ಣವರೆಲ್ಲ ಕೇಳಿದಕ್ಕೆ ಲಕ್ಷ್ಮೀ ಟಾಕೀಸಿಗೆ ಒಂದು ಮೂರ್ತಿ ಬೇಕು ಅಂತ ಹೇಳಿದ್ರು.
ಹ್ಮ್.
ಈ ಭಾಗದ ಜನರಿಗೆಲ್ಲ ಒಂದು ಒಂಥರ ಸ್ಟ್ಯಾಚು ನೋಡ್ತಿದ್ದಂಗೆ ಇನ್ಸ್ಪೈರ್ ಆಗ್ತಾ ಇದೆ. ಮತ್ತೆಲ್ಲ ಬಂದು
ನಗರದಲ್ಲಿ ಒಟ್ಟು ಎಷ್ಟು ಈ ತರ ಸ್ಟ್ಯಾಚುಗಳನ್ನ ಕೊಟ್ಟಿದ್ದೀರಿ?
ಇಲ್ಲ, ಸುಮಾರು ಸ್ಟ್ಯಾಚುಗಳನ್ನ ಕೊಟ್ಟಿದ್ದೀವಿ, ಸಾಕಷ್ಟು ಸ್ಟ್ಯಾಚುಗಳು ಕೊಟ್ಟಿದ್ದೀವಿ.
ನಗರದಲ್ಲಿ ಒಟ್ಟು ಎಷ್ಟು ಸ್ಟ್ಯಾಚುಗಳನ್ನ ಕೊಟ್ಟಿದ್ದೀರಿ?
ಒಂದು ಹದಿನೈದರ ಮೇಲೆ ಸ್ಟ್ಯಾಚುಗಳನ್ನ ಕೊಟ್ಟಿದ್ದೀವಿ. ಇವತ್ತು ಒಂದೇ ದಿನದಲ್ಲೇ ಒಂದು ಸುಮಾರು ಒಂದು ಹದಿನೈದರ ಮೇಲೆ ಸ್ಟ್ಯಾಚುಗಳನ್ನ ಹೋಗಿದೆ. ಆಂಜನೇಯನ ಸ್ಟ್ಯಾಚುಗಳು ಹೋಗಿದೆ, ಆ ಕೃಷ್ಣನ ಸ್ಟ್ಯಾಚುಗಳು ಹೋಗಿದೆ.
ಸರ್, ಶ್ರೀರಾಮನೇ ಎದ್ದು ಬಂದಂಗಿದೆ, ಬಿಲ್ಲನ್ನು ಕೂಡ ಕೈಯಲ್ಲಿ ಕೊಟ್ಟಿದ್ದೀರಿ.
ಹೌದೌದು, ಹಾಂ ಸರ್.
ಅದ್ರ ಸಂಕೇತ ಏನಿದೆ ಸರ್ ಮುಂದಿನ?
ಇಲ್ಲ, ಅದು ನಮ್ಮ ಧರ್ಮದ ಸಂಕೇತ ಆಗತ್ತೆ.
ಹಾ ಹಾ
ನಾವು ಏನ್ ಮಾತಾಡಿದ್ರು ಕಮ್ಮಿನೇ. ಇವತ್ತಲ್ಲಿ ನಮ್ಮ ಮೂಲದಲ್ಲಿ ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗ್ತಾ ಇರೋದು ನಮಗೆಲ್ಲರಿಗೂ ಬಹಳ ಹೆಮ್ಮೆ ಆಗತ್ತೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಬದುಕಿದೀವಲ್ಲ ಅಂತ ಹೇಳಕ್ಕೆ ನಮಗೊಂದು ಬಹಳ ಸಾಕ್ಷಿ ಆಗ್ತಾ ಇರೋದಕ್ಕೆ ಬಹಳ ಖುಷಿ ಆಗತ್ತೆ ಸರ್.
ಆ ಕಲ್ಪನೆಯನ್ನ ಕಟ್ಕೊಂಡು ನೀವು ಹೇಗೆ ಆ ನ್- ವಿಗ್ರಹ ನಿ- ಆ ಥರ ಸ್ಟ್ಯಾಚುವನ್ನ ನಿರ್ಮಾಣ ಮಾಡೋದಕ್ಕೆ ಆಗುತ್ತದೆ ಅಂತ ಅದನ್ನ?
ಇಲ್ಲ, ಅದೇ ಎಲ್ಲರ ಪ್ರೇರಣೆನೂ ಇರುತ್ತೆ. ನಾವು ರಾತ್ರಿ ಆಗ್ಲೂ, ನಿನ್ನೆ ರಾತ್ರಿನೂ ನಾವು ನಿದ್ದೆನೇ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಇವತ್ತು ಫಂಕ್ಷನ್ ಇರೋದಕ್ಕೆ ಎಷ್ಟೋ ಜನ ಕಲಾವಿದರುಗಳಿಗೆಲ್ಲ ಒಂದು ಕೆಲಸ ಆಗತ್ತೆ. ಈ ಒಂದು ರಾಮ ರಾಮ ಅವರು ಮೂರ್ತಿ ಮಾಡೋದ್ರಿಂದನೇ ಒಂದು ಲಕ್ಷಕ್ಕೂ ಅಧಿಕ ಸ್ಟ್ಯಾಚುಗಳು ಸುಮಾರು ಈ ಒಂದು ವಾರದಲ್ಲಿ ತಯಾರಾಗಿದೆ ಅಂತ ಹೇಳ್ಬೋದು. ನಮಗಿರೋ ಮಾಹಿತಿ ಪ್ರಕಾರ ಒಂದು ಲಕ್ಷಕ್ಕೂ ಅಧಿಕ ಹೆಚ್ಚು ಸ್ಟ್ಯಾಚುಗಳಾಗಿರ್ಬೋದು, ಕೋಟ್ಯಾಂತರ ಕಟೌಟ್ಗಳನ್ನ ಹಾಕ್ಸಿದ್ದಾರೆ.
ಹ್ಮ್ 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 ಹ್ಮ್
ಅದು ಎಲ್ಲರಿಗೂ ಒಂದು ನೋಡ್ತಿದ್ದಂಗೆ ಒಂದು ಹುಮ್ಮಸ್ಸು, ಪ್ರೇರಣೆ ಈಗಿನ ಯುವಕರಲ್ಲಿ ಅದು ಬೇಕು. ಇವತ್ತಿಗೆ ಇದು ಕರೆಕ್ಟ್ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶ್ರೀರಾಮನ ಮೂಲಸ್ಥಾನ ಅಯೋಧ್ಯೆಗೆ ಇಂದು ಭೇಟಿ ಕೊಡಬೇಕಾಗಿತ್ತು ಅನ್ನೋ ಅನಿಸ್ತಾ ಇದೆಯಾ?
ಹಾ, ಇಲ್ಲ ಇಲ್ಲ, ಖಂಡಿತ ಸರ್, ನಮಗೂ ಆ ಸೌಭಾಗ್ಯ, ನಮಗೂ ಹೋಗಕ್ ಆಗ್ಲಿಲ್ಲ.
ಅನ್ಸಿತ್ತು. ಯಾಕೆ ಅನಾನುಕೂಲ ಆಯ್ತಾ ಹೋಗ್ಲಿಕ್ಕೆ?
ಇಲ್ಲ, ಅಂದ್ರೆ ಸಾಕಷ್ಟು ಕಡೆ ಪ್ರೋಗ್ರಾಮ್ಸ್ ಎಲ್ಲಾರು ಇರೋದ್ರಿಂದ ಮತ್ತೆ ನಮಗೂ ಇನ್ವಿಟೇಷನ್ ಇನ್ನೂ ಏನಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ನಾವು ನೆಕ್ಸ್ಟ್ ವೀಕಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಆದಷ್ಟು ಬೇಗನೆ ಹೋಗಿ ಆ, ಸ್ವಾಮಿಯವರ ಆಶೀರ್ವಾದ ತಗೊಂಡು ಬರಬೇಕು ಅಂತ ಹೇಳಿ.
ಓಕೆ ಸರ್, ಧನ್ಯವಾದಗಳು ಸರ್. ನಿಮ್ಮದು ಸುಖಕರವಾಗಲಿ.